ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
Rayarabhaktha ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸ್ವಾಗತ. ರಾಯರ MatadaDarshana ಸಂಕಲ್ಪದ ನಲವತ್ತಾರನೇ ಮಠವಾಗಿ ನಾನು ಇಂದು ಗಾಂಧಿ ಬಜಾರ್ನಲ್ಲಿರುವಂತಹ ಶ್ರೀ ಗುರು ಸಾರ್ವಭೌಮರಾದ ವ್ಯಾಸರಾಜರ ಮಠಕ್ಕೆ ಬಂದಿದ್ದೇನೆ. ಇಲ್ಲೂ ಕೂಡ ರಾಯರ ಒಂದು ಒಂದು ಬೃಂದಾವನ ಕೂಡ ಇದೆ. ಇಲ್ಲಿಯ ಒಂದು ರಾಯರ ದರ್ಶನ ಮಾಡಿ ಇಲ್ಲಿಯ ಒಂದು ಸ್ಥಳ ಮಹಿಮೆ ತಿಳಿಯುತ್ತಾ ಸಂಪೂರ್ಣ ವಿಷಯವನ್ನ ತಿಳಿಸ್ತಾ ಬರ್ತೇನೆ. ಬನ್ನಿ ವೀಕ್ಷಕರೆಲ್ಲ ನೋಡೋಣ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ವೃದ್ಧ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ದುರ್ವಾದಿಧ್ವಾಂತರವೇ ವೈಷ್ಣವಿಂದೀವರೇಂದ್ರವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ನವರೋಗಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಾಂಧಿ ಬಜಾರ್ ವ್ಯಾಸರಾಜ ಮಠ. ಇಲ್ಲಿ ವ್ಯಾಸರಾಜ ವ್ಯಾಸರಾಜರು ಶ್ರೀ ರಾಘವೇಂದ್ರ ತೀರ್ಥರು ವಿಶೇಷವಾಗಿ ಸಾವಿರದ ಒಂಬೈನೂರ ಐದನೇ ಇಸ್ವಿಯಲ್ಲಿ ಈ ಜಾಗವನ್ನು ಬೆಣ್ಣೆ ಗೋವಿಂದಪ್ಪ ಅವರು ವಿಶೇಷವಾಗಿ ಇಲ್ಲಿ ರಾಮದೇವರು ಆಂಜನೇಯನ ಇಟ್ಟು ಪೂಜೆಯನ್ನು ಮಾಡಿ ಇದು ಮಾತ್ವ ಹಾಸ್ಟೆಲ್ ಆಗಿತ್ತು. ಯಾಕೆ ಕೆಲಸಕ್ಕೆ ಹೋಗೋರಿಗೆಲ್ಲ ಮಾತ್ವರಿಗೆಲ್ಲ ಊಟ ತಿಂಡಿಯನ್ನು ಕೊಟ್ಟು ಇಲ್ಲಿ ಮಾಡ್ತಾ ಇದ್ರು. ಅವರ ಮಗನಾದ ಸುಬ್ಬ ಬೆಣ್ಣೆ ಸುಬ್ಬರಾಯರವರು ಅದನ್ನ ಎಲ್ಲ ನೋಡ್ಕೊತಾ ಇದ್ರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ವಿದ್ಯಾ ಪ್ರಸನ್ನ ತೀರ್ಥರಿಗೆ ಈ ಜಾಗವನ್ನು ದಾನವಾಗಿ ತುಳಸಿದಾಗಿಟ್ಟು ದಾನವಾಗಿ ಕೊಟ್ಟರು. ಯಾಕೆಂದ್ರೆ ಅವರೆಲ್ಲ ವ್ಯಾಸರಾಜ ಮಠದಿಂದ ಗುರುಗಳಿಗೆ ಈ ಜಾಗವನ್ನು ದಾನವನ್ನು ಕೊಟ್ಟರು. ಆ ದಾನವನ್ನು ಕೊಟ್ಟ ಮೇಲೆ ವ್ಯಾಸ ವಿದ್ಯಾ ಪ್ರಸನ್ನ ತೀರ್ಥರು ಬಂದು ಐವತ್ತೊಂಬತ್ತನೇ ಇಸ್ವಿಯಲ್ಲಿ ವ್ಯಾಸ ಇದು ಸತ್ಯನಾರಾಯಣ ದೇವರು ಲಕ್ಷ್ಮೀ ನಾರದರನ್ನು ಪ್ರತಿಷ್ಠೆ ಮಾಡಿ ರಾಘವೇಂದ್ರ ರಾಯರ ಬೃಂದಾವನವನ್ನು ಪ್ರತಿಷ್ಠೆ ಮಾಡಿದರು. ಸಾವಿರದ ಒಂಬೈನೂರ ತೊಂಬ ಎಂಬತ್ತ ತೊಂಬತ್ತ ನಾಲ್ಕರಲ್ಲಿ ವಿದ್ಯಾ ಪಯೋನಿಧಿ ತೀರ್ಥ ವಿಷಯಗಳು ವಿದ್ಯಾ ವ್ಯಾಸರಾಜರವರು ಪಟ್ಟಾಭಿರಾಮ ದೇವರ ಪ್ರತಿಷ್ಠೆ ಮಾಡಿ ಇದನ್ನು ಅಹರ್ನಿಶವಾಗಿ ಇದು ಎಂಬತ್ತು ವರ್ಷದ ತೊಂಬತ್ತು ವರ್ಷದಿಂದ ಈ ದೇವಸ್ಥಾನ ರಾಯರ ವಿಶೇಷವಾಗಿ ಪೂಜೆಯನ್ನು ನಡೀತಾ ಇದೆ. ಈ ವ್ಯಾಸರಾಜರಲ್ಲಿ ವಿಶೇಷವಾಗಿ ಆಂಜನೇಯ ನೂರ ಎಪ್ಪ ಏಳ್ನೂರ ಇಪ್ಪತ್ತ ನಾಲ್ಕು ಆಂಜನೇಯನು ರಾಯರ ಪ್ರತಿಷ್ಠೆ ಮಾ ವ್ಯಾಸರಾಜರು ಪ್ರತಿಷ್ಠೆ ಮಾಡಿದ್ದಾರೆ.
ವ್ಯಾಸರಾಜ
ಅಂತ ಆಂಜನೇಯ ವಿಶೇಷವಾಗಿ ನಮಗೆ ಯಾವ ರೋಗ ರುಜಿನ ವಾಸಿಯಾಗಬೇಕಾದ್ರೂ ಆಂಜನೇಯನ ಧ್ಯಾನವನ್ನು ಮಾಡಲಿಕ್ಕೋಸ್ಕರ ಇಲ್ಲಿ ಅಭಿಷೇಕಕ್ಕೆ ಎಲ್ಲ ಜನರು ಬರ್ತಾರೆ. ಅಂತ ಜಾಗಗಳಲ್ಲಿ ವಿಶೇಷವಾಗಿ ಈಗ ಸಾವಿರದ ಒಂಬೈನೂರ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ವಿದ್ಯಾ ವಾಚಸ್ಪತಿ ತೀರ್ಥ ಶ್ರೀಪಾದಂಗಳವರು ಈ ನಿಮ್ಮ ಶ್ರೀನಿವಾಸ ದೇವರು, ಪ್ರಸನ್ನ ಶ್ರೀನಿವಾಸ ದೇವರು ಹಾಗೂ ಭೂವರಾಹ ದೇವರು, ಯೋಗ ನರಸಿಂಹ ಹಾಗೂ ಲಕ್ಷ್ಮೀ ದೇವರನ್ನು ಪ್ರತಿಷ್ಠೆ ಮಾಡಿ ಈ ಜಾಗವನ್ನು ವಿಸ್ತಾರವಾಗಿ ಮಾಡಿದರು.
ಪ್ರಸನ್ನ ವರದೆ
ಅಲ್ಲಿಂದ ಈವರೆಗೂ ನಿತ್ಯ ಅನ್ನದಾನ ಪ್ರವಚನವನ್ನು ಪ್ರವಚನ ಮತ್ತೆ ಅಭಿಷೇಕಾದಿಗಳು, ಯಜ್ಞಗಳು ಎಲ್ಲ ನಡೀತಾ ಇದೆ. ಅದರಿಂದ ಸಾವಿರದಾಗಿ ಎಲ್ಲ ಭಕ್ತರು ಬಂದು ಈ ಜಾಗವನ್ನು ಪ್ರತಿಷ್ಠೆ ಮಾಡೋದ್ರಿಂದ ನಮಸ್ಕಾರ ಮಾಡಿಕೊಂಡು ಹೋದ್ರೆ ಅವರ ಅಭಿಷ್ಟವನ್ನು ಸಿಗುತ್ತೆ ಅಂತ ಕೇಳ್ತಾ.
ಸ್ಟಾರ್ಟ್ ಮಾಡ. ಗಾಂಧಿ ಬಜಾರ್ನಲ್ಲಿರುವಂತಹ ವ್ಯಾಸರಾಜರ ಒಂದು ಮಠಕ್ಕೆ ನಿರಂತರವಾಗಿ ರಾಯರ ಸೇವೆ ಹಾಗೂ ಗುರುರಾಜರ ಹಾಗೂ ಶ್ರೀನಿವಾಸ ದೇವರ ಸೇವೆಯನ್ನ ಮಾಡುತ್ತಿರುವಂತಹ ಸುಧಾ ರಾಘವೇಂದ್ರ ಅವ್ರನ್ನ ಅವ್ರ ಮಾತಿನ ಕೇಳಿಸ್ಕೊಳ್ಳೋಣ ಬನ್ನಿ. ಅಮ್ಮ ನಮಸ್ಕಾರ. ಸೊ ಎಷ್ಟು ವರ್ಷದಿಂದ ಒಂದು ಈ ಒಂದು ಮಠಕ್ಕೆ ಬರ್ತಿದ್ದೀರಾ?
ನಮಸ್ಕಾರ.
ಆ ರಾಯರ ಹಾಗೂ ವ್ಯಾಸರಾಜರ ಬಗ್ಗೆ ನೀವು ಹೇಳೋದಾದ್ರೆ.
ನಾವು ಮೂಲತಃ ಭದ್ರಾವತಿಯವರು, ಆದ್ರೆ ಇಲ್ಲಿಗೆ ಬಂದು ನಾವಾಗ್ಲೇ ಇಪ್ಪತ್ತು ವರ್ಷ ಆಯ್ತು.
ಹ್ಮ್ ಹ್ಮ್ ಹಾ
ಅಲ್ಲಿಂದನೂ ಇಲ್ಲಿಗೆ ಬರ್ತಾನೆ ಇದೀವಿ. ರಾಯರು ಅಂದ್ರೆ ಎಲ್ಲಿದ್ರು ರಾಯರ ಬೃಂದಾವನ ಅಂದ್ರೆ ಮುಗೀತು.
ಹೌದು.
ಅವರಿಗೊಂದು ನಮಸ್ಕಾರ ಮಾಡಿದ್ರೆ ಅಷ್ಟು ನಮಗೆ ನೆಮ್ಮದಿ ಅನ್ನೋದು ಸಿಗತ್ತೆ.
ಹ್ಮ್
ಗುರುಗಳ ಕಾರುಣ್ಯ ನಮ್ಮ ಮೇಲೆ ತುಂಬಾ ಇದೆ. ನನ್ನ ಅನುಭವದಲ್ಲಿ ಎಷ್ಟು ಆಗಿದೆ ಅಂತಂದ್ರೆ ಅದು ಹೇಳಕ್ ಸಾಧ್ಯನೇ ಇಲ್ಲ. ರಾಯರು ನನ್ನನ್ನ ಕಾಪಾಡ್ತಿರೋದೇ ರಾಯರು.
ಹ್ಮ್
ಎಂತೆಂತ ದೊಡ್ಡ ದೊಡ್ಡ ಸಂದರ್ಭಗಳು ನನಗೆ ಬಂದಿತ್ತು, ಆ ಸಂದರ್ಭಗಳೆಲ್ಲ ಒಂದು ಗುರುರಾಯರಿಗೆ ಒಂದು ಪ್ರದಕ್ಷಿಣಾ ನಮಸ್ಕಾರ, ಏನು ಕೇಳಲ್ಲ ಅವರು ರಾಯರು.
ಹ್ಮ್ ಹ್ಮ್
ಒಂದು ಪ್ರದಕ್ಷಿಣಾ ನಮಸ್ಕಾರ ಮಾಡಿದ್ರೆ ಸಾಕು, ಅವರು ನಮ್ಮನ್ನ ಅಷ್ಟು ಕರುಣೆಯಿಂದ ನಮ್ಮನ್ನ ಕಾಪಾಡ್ತಾರೆ.
ಹ್ಮ್
ಕಲಿಯುಗದ ಕಾಮಧೇನು ಅವರು. ನಮ್ಮ ಜೀವನದಲ್ಲಿ ನಮ್ಗೆ ರಾಯರು ಸೊಕ್ಕಿ ಸಿಕ್ಕಿರೋದು ನಮ್ಗೆ ತುಂಬಾ ಕೃತಜ್ಞರು ನಾವು ಅವರಿಗೆ.
ಪುಣ್ಯ.
ನಮ್ಮ ಸಂಸಾರಕ್ಕೆ ಎಲ್ಲಾ ಬಂದು ಬಾ ಇವ್ರು ಎಲ್ಲರಿಗೂ ಕಾಪಾಡ್ತಾ ಇದ್ದಾರೆ.
ಹೌದು.
ನಮಸ್ಕಾರ ಮಾಡ್ಬೇಕು ಅಂತಿಲ್ಲ, ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡ್ರೆ ಸಾಕು, ಬೆಳಗ್ಗೆ ಎದ್ದು ಅಷ್ಟು ನಮಗೆ ಅವರು ಕಾರುಣ್ಯವನ್ನ ತೋರಿಸ್ತಾರೆ.
ಹ್ಮ್.
ಅವರು ಅಲ್ಪತೃಪ್ತರು, ಏನೋ ಅವರು.
ನಿಮ್ಮ ಒಂದು ಒಂದು ಸನ್ನಿವೇಶ ಹೇಳ್ಕೊಳೋದಾದ್ರೆ ಯಾವ್ದನ ಒಂದು ನಿಮ್ಮ ಜೀವನದಲ್ಲಿ ಆಗಂತದ್ದು.
ಹೀಗೆ ನಾವೊಂದು ಆರಾಧನಾ ಸಮಯ, ನಾವು ಚಿಕ್ಕಬಳ್ಳಾಪುರದಲ್ಲಿದ್ವಿ.
ಹ್ಮ್.
ಅಲ್ಲಿ ರಾಯರ ಮಠ ನಂಗೆ ಯಾವ್ದು ಕಾಣಿಸ್ಲಿಲ್ಲ.
ಹಾ.
ಮನೆಯಲ್ಲೇ ಸೇವೆ ಮಾಡೋಣ ಅನ್ಕೊಂಡು ನಾನು ಮಾಡ್ತಾ ಇದ್ದೆ.
ಹ್ಮ್ ಹ್ಮ್.
ಮೂರ್ ದಿನ ಹೀಗೆ ಸೇವೆ ಮಾಡ್ತಾ ಇದ್ದೆ. ರಾಯರ ಕಡೆ ಆರಾಧನೆ, ತುಂಬಾ ಮಳೆ.
ಹಾ ಹಾ.
ರಾಯರ ಸಾಯಂಕಾಲ ನಾನು ನೂರ ಒಂದು ಪ್ರದಕ್ಷಿಣೆ ಹಾಕ್ಬೇಕು ಅಂತ ಅನ್ಕೊಂಡಿದ್ದೆ. ಹಾಗೆ ಪ್ರದಕ್ಷಿಣೆ ಹಾಕ್ತಾ ಇದ್ದೆ. ಆ ನಮ್ಮನೆಯವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರು. ತುಂಬಾ ಅಂದ್ರೆ ತುಂಬಾ ಮಳೆ, ತುಂಬಾ ಮಳೆ. ಬಂದ್ರು ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಬಂದ್ರು.
ಹ್ಮ್.
ನೋಡ್ಲೇ ಇಲ್ಲ, ಒಂದ್ ಕಾಲ್ ಜಾರ್ಬಿಟ್ಟು ಅವರು ಇದ್ರೊಳಗಡೆ ಬಿದ್ದಿದ್ದಾರೆ. ಆ ವಿಷಯ ನನಗೆ ಗೊತ್ತಿಲ್ಲ.
ಹ್ಮ್.
ಚರಂಡಿ ಒಳಗೆ ಇಲ್ಲಿ ತನಕ ಅವ್ರ ಎದೆ ತನಕ ಚರಂಡಿ ಒಳಗಡೆ ಬಿದ್ದ್ಬಿಟ್ಟಿದ್ದಾರೆ.
ಬಿದ್ದಿದೆ.
ಅವರು ಹಿಂಗ್ ಬಿದ್ದಿದ್ದಾರೆ. ನಾನ್ ಮನೇಲಿ ಪ್ರದಕ್ಷಿಣೆ ಮಾಡ್ತಾ ಇದ್ದೆ. ಅದು ನನಗೂ ಅವ್ರಿಗೂ ಏನು ಗೊತ್ತಿಲ್ಲ, ಕೋ ಇನ್ಸಿಡೆಂಟ್ಸ್ ಅದು.
ಹಾ.
ನಮಸ್ಕಾರ ಮಾಡ್ತಾ ಇದ್ದೆ, ಬಿದ್ದಿದ್ದಾರೆ. ಯಾರೋ ಏನೋ ಎತ್ಬಿಟ್ಟು ಆಟೋ ಮಾಡಿ ಅವ್ರಿಗೆ ಮನೆ ಕಳ್ಸಿದ್ದಾರೆ. ಅವ್ರ ಆ ತರ ತುಂಬಾ ದೊಡ್ಡ ಸ್ಥಿತಿ. ಮನೆಗ್ ಬಂದು ನಾನು ನಮಸ್ಕಾರ ಮಾಡಿದೆ, ಕಡೆ ಪ್ರದಕ್ಷಿಣೆ ಹಾಕ್ತಾ ಇದ್ದೆ.
ಹ್ಮ್.
ಅಷ್ಟೊತ್ತಿಗೆ ನನ್ ಕಾಲಿಂಗ್ ಬೆಲ್ ಆಯ್ತು.
ಹ್ಮ್.
ಆ ನೋಡಿದ್ರೆ ಅಲ್ಲಿ ಯಾರೋ ಒಬ್ರು ಮಂತ್ರಾಲಯಕ್ಕೆ ಹೋಗಿ ಬಂದೆ ನಾನು. ಹಿಂದ್ಗಡೆ ಮನೇಲಿ ನಾ ಇರೋದು, ಅವ್ರ ಮನೇಲಿ ಯಾರು ಇಲ್ಲ. ಪ್ರಸಾದ ಕೊಡಕ್ ಬಂದೆ, ತಗೊಳ್ಳಿ ರಾಯರ ಪ್ರದಕ್ಷಿಣೆ ಮಾಡಿದ್ದೆ ನಾನು, ಪ್ರದಕ್ಷಿಣೆ ನಮಸ್ಕಾರ ಮಾಡಿದ್ದೆ. ಆ ಮಂತ್ರಾಕ್ಷತೆ ಕೊಟ್ರು, ಪ್ರಸಾದ ಕೊಟ್ರು ಅಂತ ಹೇಳಿ ಪರಿಮಳ ಪ್ರಸಾದ ಮತ್ತೆ ಮಂತ್ರಾಕ್ಷತೆನ ನನ್ನ ಕೈಯಲ್ಲಿ ಕೊಟ್ರು.
ಮತ್ತೆ ಹ್ಮ್.
ನನಗೆ ಆಶ್ಚರ್ಯ, ಕಡೆ ಪ್ರದಕ್ಷಿಣೆ ನಮಸ್ಕಾರ ಹಾಕಿದೀನಿ, ಕಾಲಿಂಗ್ ಬೆಲ್ ಆಯ್ತು.
ಹ್ಮ್.
ಈ ಮಂತ್ರಾಕ್ಷತೆ ನಂಗೆ ಸಿಕ್ತು, ಪರಿಮಳ ಪ್ರಸಾದ ಸಿಕ್ತು. ಎಷ್ಟು ಕೃತಾರ್ಥರಾದೆ. ಕಡೆ ಆರಾಧನೆ ಕಡೆ ನಮಸ್ಕಾರ ಈ ತರ ಸಿಕ್ಕಿದೆ ಅಂದ್ರೆ ಯಾರೇ ನನಗೆ ಕಳಿಸ್ಯಾರೆ ಅನ್ಕೊಂಡೆ.
ಹೌದು.
ಆದ್ರೆ ಅಲ್ಲಿ ನಡೆದಿರೋದು ಏನು ಹೊರಗಡೆ ನನಗೇನು ಗೊತ್ತಿಲ್ಲ.
ಗೊತ್ತಿಲ್ಲ. ಹಾ.
ನಮ್ಮ ಕಾಲ್ ಗಂಟೆ ಬಿಟ್ಬಿಟ್ಟು ನಮ್ಮನೆಯವ್ರು ಬಂದ್ರು. ನಮ್ಮನೆಯವ್ರು ಬಂದ್ರೆ ಏನಂದ್ರು, ಹಿಂಗಾಗ್ಬಿಡ್ತು ನೋಡು, ಹಿಂಗಾಗಿದೆ ಅಂತ ತೋರ್ಸಿದ್ರು.
ಹ್ಮ್.
ಆದ್ರೆ ಆ ತರ ಅವ್ರು ಸ್ವಲ್ಪ ಹೈಟ್ ಇರೋದ್ರಿಂದ ಚರಂಡಿಲಿ ಹೋಗಿಲ್ಲ.
ಹಾ.
ಆಮೇಲೆ ರಾಯರ ಕರುಣೆ ಅಷ್ಟಕ್ಕೆ ಸ್ವಲ್ಪ ಪೆಟ್ಟಾಗಿತ್ತು.
ಹ್ಮ್.
ಅವರು ಪ್ರದಕ್ಷಿಣೆ ಮಂತ್ರ ಮಂತ್ರಾಕ್ಷತೆ ತಗೊಳ್ಳಿ ಮೊದ್ಲು ನಮಸ್ಕಾರ ಮಾಡಿ ಅಂತ ಅಂದೆ. ಕಾಪಾಡಿದ್ದಾರೆ ಅಂದ್ರೆ ರಾಯರ ಮಂತ್ರಾಕ್ಷತೆ ಬಿತ್ತು. ಅವರು ಅಲ್ಲಿ ಅಲ್ಲಿಂದ ನಮಗೆ ತುಂಬಾ ಅಂದ್ರೆ ಅದು ನನ್ನ ಜೀವನದಲ್ಲಿ ಮರೆಯಕ್ಕಾಗ್ದೇ ಇರೋ ಕ್ಷಣ.
ಮರೆಯಕ್ಕಾಗಲ್ಲ. ಹ್ಮ್.
ಯಾಕೆ ಅಂತಂದ್ರೆ ಆ ಸಿಚುಯೇಷನ್ ಆ ಮಳೆಯಲ್ಲಿ ನಮ್ಗೆ ಅವರು ಬದುಕ್ ಬಂದಿದ್ದು ಅಂತ ಅನ್ಕೊಂಡೆ ನಾನು.
ಹ್ಮ್. ಅಂತಹ ಒಂದು ಕಂಟ ಕಂಟಕದಿಂದ ಕಾಪಾಡಿ.
ರಾಯರು ಮಂತ್ರಾಕ್ಷತೆ ಕಂಟಕದಿಂದ ಕಾಪಾಡಿ ಅಲ್ಲಿಂದ ಮಂತ್ರಾಕ್ಷತೆ ಕಳಿಸಿದಾರೆ ಅವರು.
ಹಾ.
ನಾನು ಅದು ಅನ್ಕೊಂಡೇ ಇರ್ಲಿಲ್ಲ.
ಹ್ಮ್.
ಹೇಗೆ ಅಂತಂದ್ರೆ ಮಂತ್ರಾಕ್ಷತೆ ಬಂತು ಅಂದ್ರೆ ನಂಗೆ ಒಳ್ಳೇದು ಅಂತಾನೆ ಅನ್ಕೊಂಡೆ.
ಹ್ಮ್.
ಕರುಣ್ಯ ಸಿಕ್ಬಿಡ್ತು ನಂಗೆ ರಾಯರ ಪ್ರಸಾದ ಅಂತ. ಆ ತರ ನನಗೆ ಒಳ್ಳೆ ಪ್ರಸಾದ ಸಿಕ್ತು ರಾಯರ್ದು. ಈ ತರ ಸಣ್ಣ ಪುಟ್ಟ ಅಲ್ಲ, ದೊಡ್ಡ ದೊಡ್ಡದು ಈ ತರ ತುಂಬಾ ನನ್ನ ಜೀವನದಲ್ಲಿ ನಡೆದಿದೆ.
ನೋಡಿ, ಆ ತರ ಅಪಘಾತ ಆಯ್ತು, ಅದಕ್ಕೆ ಮುಂಚೆನೆ ರಾಯರ್ ಬಂದು ಆಶೀರ್ವಾದ ಕೊಟ್ಟಿದ್ರು.
ರಾಯರು ಬಂದು ನಮಗೆ ಕಾಪಾಡೋ ಇದು ಕೊಟ್ರು, ಸೂಚನೆ ಕೊಟ್ರು. ನಂಗೆ ನಡೆದಿರೋದೇನು ಗೊತ್ತಿಲ್ಲ, ಆದ್ರೂ ನಾನು ಯಾವ್ದು ಅಪೇಕ್ಷೆ ಇಟ್ಕೊಂಡು ನಮಸ್ಕಾರ ಮಾಡಿಲ್ಲ.
ಹಾ. ಮಾಡಿಲ್ಲ.
ನಾನ್ ರಾಯರ ಆರಾಧನೆಗೋಸ್ಕರ ನಮಸ್ಕಾರ ಮಾಡ್ತಾ ಇದ್ದೆ.
ಹ್ಮ್.
ಈ ತರ ನನ್ಗೆ ತುಂಬಾ ಸಿಚುಯೇಷನ್ ನಡ್ದಿದೆ ನನ್ನ ಜೀವನದಲ್ಲಿ.
ಹೌದು
ರಾಯರನ್ನ ನನ್ ನೆನೆದೇ ಇರೋ ದಿನನೇ ಇಲ್ಲ, ಅವ್ರು ನೆನಪಿಸ್ಕೊಳ್ದೇ ಇರೋ ಆ ಕ್ಷಣನೇ ಇಲ್ಲ ನನಗೆ. ಅವ್ರು ನನ್ನ ಕೃಪೆ ನನ್ ಮೇಲೆ ತುಂಬಾ ಇದೆ, ಎಲ್ಲಾರ ಮೇಲೂ ಇದೆ.
ಹೌದು
ಯಾರು ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂತಾರೋ ಅವರಿಗೆ ಅವ್ರು ಯಾವತ್ತೂ ಕಾಪಾಡ್ದಲೇ ಬಿಡೋದೇ ಇಲ್ಲ.
ಹೌದು
ಇಲ್ಲಿ ನಮ್ಮನೆಯವರು ದಿನ ಪ್ರತಿ ವಾರ ಬರ್ತಾರೆ, ಆ ಪಾರಾಯಣ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅವರು ಬಂದಾಗಿಂದ ಅವರಿಗೂನು ಜೀವನದಲ್ಲಿ ಒಳ್ಳೆ ಇದಾಗಿದೆ.
ಒಳ್ಳೇದು.
ನನ್ ಮಗಳಿಗೂ ಅಷ್ಟೇ, ಅವಳಿಗೂ ಪಿ ಯು ಸಿಲಿ ಎಲ್ಲ ಅವಳುನು ರಾಘವೇಂದ್ರ ಸ್ವಾಮಿಗಳ ಸೇವೆ ಮಾಡಿ ಎಲ್ಲ ಒಳ್ಳೆ ಪ್ರತಿಯೊಂದು ಕ್ಷಣ ಕ್ಷಣದಲ್ಲೂ ಹೌದು, ಅವ್ರು ನಮ್ಮನ್ನ ಕೈ ಬಿಡೋದೇ ಇಲ್ಲ, ನಮ್ಮನ್ನ ಕೈ ಇಟ್ಕೊಂಡು ಕರ್ಕೊಂಡು ಹೋಗ್ತಾನೆ ಇದಾರೆ, ಮುಂದೆ ಹೋಗೇ ಹೋಗ್ತಾರೆ.
ಅದೇ ಪ್ರತಿಯೊಂದು ಕ್ಷಣದಲ್ಲೂ ಒಂದೊಂದು ಲೆವೆಲ್ ಲೆವೆಲ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ಹೌದು
ಅವ್ರ ಅವ್ರ ಭರವಸೆ ಮೇಲೆ ನಮ್ ಜೀವನ, ಅವ್ರು ಇರೋದೇ ನಮ್ ಜೀವನದಲ್ಲಿ ಅಷ್ಟೇನೆ
ಅನ್ನೋ ಭರವಸೆ. ನಾವೇನ್ ಉಪಯೋಗ ಬೇಕಂದ್ರೆ ಅವ್ರಿಗೆ ಪಾದದಲ್ಲಿ ಅರ್ಪಣೆ ಮಾಡ್ಕೊಳ್ಬೇಕು.
ಅಷ್ಟೇ.
ನೀವೇನನ್ನು ಮಾಡ್ಕೊಳ್ಳಿ, ನಾವು ನಿಮ್ಮ ಸೇವೆಯಲ್ಲಿ ಇರ್ತೀವಿ ಅನ್ನೋದನ್ನ ಹೇಳ್ಬೇಕು.
ಹಾ ಅಷ್ಟೇ ಅಷ್ಟೇ, ಏನು ಕೇಳ್ಕೊಳೋಷ್ಟಿಲ್ಲ ಅವ್ರ ಹತ್ರ. ನಮಸ್ಕಾರ ಮಾಡಿದ್ರೆ ಸಾಕು, ಅವ್ರಿಗೆ ಗೊತ್ತಾಗತ್ತೆ ನಮ್ಗೆ ಏನ್ ಆಗಿದೆ, ನಮ್ಗೆ ಏನ್ ಬೇಕು. ಮಗು ತರ ನಮ್ಮನ್ನ ಕಾಪಾಡ್ಕೊಂಡ್ ಬರ್ತಾ ಇದಾರೆ ಅವ್ರು ಜೀವನದಲ್ಲಿ ನಮ್ಗೆ.
ಹ್ಮ್
ನಮ್ ತಂದೆ ಕೂಡಾನು ಅಷ್ಟೇನೆ, ಭದ್ರಾವತಿಯಲ್ಲಿ ಮಠದಲ್ಲಿ ಅವ್ರು ಇಪ್ಪತ್ತು ವರ್ಷ ರಾಯರ್ ಸೇವೆ ಮಾಡಿದ್ದಾರೆ. ಅವರಿಗೂ ಅಷ್ಟೇ, ಅವ್ರು ಇವಾಗಿಲ್ಲ, ಅವರಿಗೂ ಒಂದ್ ಒಳ್ಳೆ ಕಲಿಯುಗದಲ್ಲಿ ಒಳ್ಳೆ ಸಾವನ್ ಕೊಟ್ರು ಅವ್ರಿಗೆ.
ಹ್ಮ್
ಯಾವುದೇ ಒಂದು ಔಷಧ ಇದು ಮಾಡ್ಕೊಳ್ದಲೆ ಹಂಗೆ ನೋವಿಲ್ದಲೆ ಅವ್ರಿಗೂನು ಒಳ್ಳೆ ಕೊಟ್ರು.
ನೋವಿಲ್ದೆ
ತಾಯಿಯವರು ಅವರು ಅಷ್ಟೇ ರಾಯರ್ ಸೇವೆ ಮಾಡಿದ್ದಕ್ಕೆ ಈ ಆಸ್ಪತ್ರೆ ವಾಸ ಏನೂ ಇಲ್ದಲೆ ಎಪ್ಪತ್ತೈದನೇ ವರ್ಷಕ್ಕೆ ಒಳ್ಳೆ ಒಂದು ಸುಖದ ಸಾವನ್ನು ಕೊಟ್ರು.
ಹ್ಮ್ ಒಂದು ಸುಖ ನಿದ್ದೆ.
ಎಲ್ಲಾದ್ರಲ್ಲೂ ರಾಯರು ಇದ್ದೇ ಇದ್ದಾರೆ, ಕಣ ಕಣದಲ್ಲೂ ನಮ್ಮಲ್ಲಿ ಅವರ ಕೃಪೆ ಇರೋದ್ರಿಂದಲೇ ನಾವು ಇಷ್ಟು ದಿನ ಇದ್ದೇವೆ.
ಹೌದು. ಆಮೇಲೆ ನಮ್ಮ Rayarabhaktha ಯೂಟ್ಯೂಬ್ ಚಾನಲ್ ಅಲ್ಲಿ ಕೆಲವರು ಇಂಥ ಒಂದು ಅದ್ಭುತವನ್ನು ಕಂಡವರು ಇದ್ದಾರೆ, ಮತ್ತೆ ಇನ್ನೊಬ್ರು ಬೇಸರ ಮಾಡೋರು ಇದ್ದಾರೆ. ಈ ನಡುವೆ ನನ್ಗೆ ಬೇಸರದ ಒಂದು ಮಾತು ಕೂಡ ಫೋನ್ ಬರ್ತಾ ಇರುತ್ತೆ. ಅಂತವ್ರಿಗೆ ಹೇಳೋದಾದ್ರೆ, ಅಂದ್ರೆ ನಾವು ಸೇವೆ ಮಾಡ್ತಾ ಇದೀವಿ, ನಮ್ಗೆಲ್ಲ ಏನೂ ಆಗಿಲ್ಲ ಅಂತವ್ರಿಗೆ ಹೇಳೋದಾದ್ರೆ ನೀವು ಏನಂತ ಹೇಳ್ತೀರಾ?
ಅದು ಸೇವೆ ಮಾಡ್ತಾ ಇದೀವಿ, ನಮ್ಗೆ ಏನು ಆಗ್ತಿಲ್ಲ ಅಂತಂದ್ರೆ ಒಂದು ಒಳ್ಳೇದಾಗೋದಕ್ಕೆ ನಾವು ಕಾಯ್ಬೇಕು.
ಹ್ಮ್
ಯಾವ್ದಕ್ಕೂನು ನಾವೊಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರ್ಬೇಕಾದ್ರೆ ನಾವು ಒಳ್ಳೇದಕ್ಕೆ ನಾವು ಕಾಯ್ಬೇಕು.
ಹೌದು. ಹ್ಮ್
ಆಮೇಲೆ ಅಷ್ಟು ದೃಢ ಭಕ್ತಿ ಇರ್ಬೇಕು.
ಹೌದು.
ನಾನು ಸುಮ್ನೆ ಪ್ರದಕ್ಷಿಣೆ ಹಾಕ್ದೆ ನಮಸ್ಕಾರ ಅಂತ ಇಲ್ಲ, ಒಂದು ಒಳ್ಳೆ ಮನಸ್ಥಿತಿಯಲ್ಲಿ ನಾವು ಮಾಡ್ಬೇಕು. ಒಂದೇ ಚಿತ್ತದಿಂದ ನೀವೇ ಗತಿ, ಇನ್ಯಾರು ಗತಿ ಇಲ್ಲ ಅಂತ ಹೋದ್ರೆ ರಾಯರು ಕಾಪಾಡೇ ಕಾಪಾಡ್ತಾರೆ.
ಹಾ ಹೌದು ಹೌದು.
ನೀನೇ ಗತಿಯಪ್ಪ, ನನಗೆ ಬೇರೆ ಗತಿ ಇಲ್ಲ ಅಂತ ಹೇಳ್ಕೊಂಡು ಹೋದ್ರೆ ಮಾತ್ರ ರಾಯರು ಕಾಪಾಡ್ತಾರೆ ಅಷ್ಟೇ.
ಹಾ ಮೊದಲ್ ಮೊದಲಿಗೆ ನಮ್ಮ ಅಪೇಕ್ಷೆಗಳನ್ನ ಬಿಟ್ಬಿಡ್ಬೇಕು, ಅಂದ್ರೆ ಫಸ್ಟ್ ಶರಣಾಗ್ಬೇಕು.
ಹಾ ನೀನೇ ಹಾ ನೀನೇ ಗತಿಯಪ್ಪ ಅನ್ಕೊಂಡು ದಿನಾ ಸ್ಮರಣೆ ಮಾಡ್ತಾ ಇರ್ಬೇಕು.
ಹ್ಮ್
ಒಂದನೇ ಕಷ್ಟ ಬಂದಾಗ ಮಾತ್ರ ಹೋಗೋದು ಅದು ಅಷ್ಟೊಂದು ಸೂಕ್ತ, ಹಾ ಹಾ ಅದು ಸರಿ ಅನ್ಸಲ್ಲ.
ಹೌದು. ಸುಖ ಬಂದಾಗ ಮರೆಯೋದು ಅವೆಲ್ಲ ತಪ್ಪಾಗುತ್ತೆ
ಯಾವಾಗ್ಲೂ ನೀನೇ ನನ್ನ ತಂದೆ ಅಪ್ಪ ಗುರುವೇ ಅಂತ ಅನ್ಕೊಂಡ್ ನಾವು ಕಾಪಾಡ್ಕೊಂಡು ಹೋದ್ರೆ, ಕೇಳ್ಕೊಂಡ್ ಹೋದ್ರೆ ಅವ್ರು ಕಾಪಾಡೇ ಕಾಪಾಡ್ತಾರೆ.
ಹೇಳಿ. ಹೌದು.
ಇದ್ರೊಳಗಡೆ ಯಾವ್ದು ಬೇರೆ ಮಾತಿಲ್ಲ. ಸ್ವಂತ ಅನುಭವ ನನಗೆ ತುಂಬಾ ಅನುಭವಗಳು, ಇದು ದೊಡ್ಡ ಅನುಭವ ನನಗೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದ್ದು.
ಹ್ಮ್ ಹೌದು. ಹಾ
ಅಷ್ಟು ನನಗೆ ಅದು ಇವತ್ತಿಗೆ ನೆನ್ಸ್ಕೊಂಡ್ರು ನನ್ನ ಕಣ್ಣಲ್ಲಿ ನೀರ್ ಬರತ್ತೆ.
ಹ್ಮ್
ಏನಪ್ಪಾ ಇಷ್ಟು ನಿನ್ ಕೃಪೆ ನನ್ ಮೇಲೆ ತೋರ್ಸಿದ್ಯಲ್ಲ, ನೀನ್ ನನ್ ಮುಂದೆ ಹಿಂಗೇನು ಇಡು, ನಮ್ಗೆ ಮುಂದೆ ಸಾವು ಬರೋ ತನಕನೂ ನಮ್ ಹಿಂಗೆ ಕಾಪಾಡು ಅಂತ ನಾನು ರಾಯರಲ್ಲಿ ಕೇಳ್ಕೊಂತೇನೆ.
ಹೌದು. ಹೌದು. ಅದೇ ನಮಗೆ ಗೊತ್ತಿಲ್ದಿದ್ದ ಅವ್ರಿಗೆಲ್ಲ ಗೊತ್ತಿರುತ್ತೆ ಅಂತ ಒಂದು ಮಾಡ್ಕೊಂಡು ಹೋಗ್ತಾರೆ ಅವರೆಲ್ಲ.
ಅವ್ರು ಯಾವಾಗ್ಲೂ ನಮ್ಮನ್ನ ನೋಡ್ತಾನೆ ಇರ್ತಾರೆ.
ಹೌದು.
ಅವ್ರು ಬೃಂದಾವನದಲ್ಲಿ ಇದಾರೆ ಅಂತಂದ್ರೆ ನಾವ್ ನೋಡ್ತಾ ಇಲ್ಲ ಅಂತಲ್ಲ, ಅವ್ರು ಯಾವಾಗ್ಲೂ ಭಕ್ತರ ಆಗು ಹೋಗುಗಳನ್ನ ನೋಡ್ತಾ ಇರ್ತಾರೆ.
ಹ್ಮ್
ಅವ್ರಿಗೆ ಏನ್ ಬೇಕು ಸಮಯಕ್ಕೆ ಸರಿಯಾಗಿ ಅವರಿಗೆ ತೊಂದರೆಗಳನ್ನ ಆಗ್ದಿದಂಗೆ ಅವ್ರು ಕಾಪಾಡ್ತಾರೆ.
ಹ್ಮ್ ಹ್ಮ್
ಅವ್ರ ರಾಯರ ಕಾರುಣ್ಯ ಎಷ್ಟು ಹೇಳಿದ್ರು ತೀರಲ್ಲ.
ತೀರಲ್ಲ ಇವತ್ತೆಲ್ಲ ಸಾಲಲ್ಲ.
ಅಷ್ಟೇನೆ. ಅವ್ರ ತುಂಬಾನೇ ನನಗೆ ನನ್ನ ಜೀವನದಲ್ಲಿ ರಾಯರು ನಂಗೆ ಅಷ್ಟು ಕೃಪೆ ಮಾಡಿದ್ದಾರೆ ನನಗೆ.
ನಮ್ಮ ಒಂದು ಉದ್ದೇಶ ಏನಂದ್ರೆ, ಆ ಕೆಲವರು ರಾಯರ ಮಠಕ್ಕೆ ಹೋಗಕ್ಕಾಗಲ್ಲ, ಕೆಲವರು ವಿದೇಶದಲ್ಲಿ ಇರ್ತಾರೆ, ಕೆಲವರು ಮಹಿಳೆಯರ ಮನೆಯಿಂದ ಆಚೆ ಹೋಗಕ್ಕಾಗಲ್ಲ. ಅಂಥವ್ರಿಗೆ ಪ್ರತಿ ಗುರುವಾರ ರಾಯರ ದರ್ಶನ ಮಾಡಿಸ್ಬೇಕು ಅಂತ ಮಹಾ ಉದ್ದೇಶ. ಅದ್ರ ಜೊತೆಗೆ ಆ ಪ್ರತಿ ಶನಿವಾರ ಆ, ರಾಯರ ಅನುಭವವನ್ನ, ರಾಯರ ಪವಾಡವನ್ನ ಮಾಡುವಂತಹ ಪ್ರಯತ್ನ. ಆ ಸೊ ಈ ಒಂದು ಪ್ರಯತ್ನಕ್ಕೆ ನೀವೇನ್ ಹೇಳ್ತೀರಾ?
ಇಲ್ಲ, ತುಂಬಾ ಉತ್ತಮ ಪ್ರಯತ್ನ ಪಡ್ತಾ ಇದ್ದೀರಾ.
ಹ್ಮ್
ಎಲ್ಲರಲ್ಲೂ ಇದನ್ನ ಮೂಡಿಸಿದ್ರೆ ನಮ್ಮ ಧರ್ಮ ಪ್ರಜ್ಞೆನೂ ಮೂಡತ್ತೆ, ರಾಯರ ಬಗ್ಗೆ ಒಂದು ಇದೂನು ಬರತ್ತೆ.
ರಾಯರ ಹೌದು, ಒಂದು ಭಕ್ತಿ ಹೆಚ್ಚಾಗುತ್ತೆ.
ರಾಯರು ಬೃಂದಾವನ ಹತ್ರನೇ ಬರ್ಬೇಕು ಅಂತ ಇಲ್ಲ, ನಾವು ಮನೇಲಿ ಒಂದು ರಾಯರ ಫೋಟೋ ಇಟ್ಕೊಂಡು ಅದಕ್ಕೊಂದು ದೀಪ ಹಚ್ಚಿ ಒಂದು ನಮಸ್ಕಾರ ಮಾಡಿದ್ರೆ ಅವ್ರಿಗೆ ಏನು ಕೊಡ್ಬೇಕಾಗಿಲ್ಲ.
ಹೌದು
ನಾವು ಒಂದು ಒಳ್ಳೆ ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಇದ್ ಮಾಡಿದ್ರೆ ರಾಯರು ಕಾಪಾಡೇ ಕಾಪಾಡ್ತಾರೆ.
ಹೌದು,
ನಿಮ್ಮ ಪ್ರಯತ್ನ ತುಂಬಾ ಚೆನ್ನಾಗಿದೆ, ಮಾಡ್ರಿ, ಇನ್ನು ಯಶಸ್ಸನ್ನ ಗಳಿಸ್ಲಿ ನಿಮ್ಮ ಚಾನಲ್ ಕೂಡ. ರಾಯರ ಕೃಪೆ ನಿಮ್ಮ ಮೇಲೂ ಇರ್ಲಿ ಅಂತ ಹೇಳ್ಕೊಂತೇನೆ.
ಅದೇ ಅವರೇ ನಡ್ಸ್ಕೊಂಡು ಹೋಗ್ತಾ ಇದಾರೆ.
ಇಲ್ಲ
ಸೊ ಅವರೇ ಪ್ರೇರಣೆ ಇಲ್ಲದೆ ನಾವೇನು ಮಾಡಕ್ಕಾಗಲ್ಲ.
ಇಲ್ಲ, ಮಾಡೋದು ಒಳ್ಳೇದ್ ಕಾರ್ಯಕ್ರಮ ಇದು.
ಹಾ
ಯಾಕಂದ್ರೆ ಎಷ್ಟೊಂದ್ ಜನಕ್ಕೆ ಗೊತ್ತಿರಲ್ಲ ಹೇಗ್ ಮಾಡ್ಬೇಕು, ಈ ತರಾನೂ ಆಗತ್ತಾ ಅನ್ನೋದು.
ಹ್ಮ್ ಅಂದ್ರೆ ಪ್ರತಿಯೊಂದು ಮಠದ್ದು ವಿಶೇಷ ಒಂದಿರುತ್ತೆ, ಆ ವಿಷಯ ತಿಳಿಸ್ಲಿಕ್ಕೆ ಒಂದು ಪ್ರಯತ್ನ.
ಹೌದು ಹೌದು, ಪ್ರಯತ್ನ ಇಲ್ಲ, ತುಂಬಾ ಒಳ್ಳೆ ಪ್ರಯತ್ನ ನಡೀತಾ ಇದೆ ನಿಮ್ಮಿಂದ. ಆಗ್ಲಿ, ನಿಮ್ಗೂನು ಒಳ್ಳೇದಾಗ್ಲಿ, ನಿಮ್ಮ ಚಾನಲ್ಗೂ ಒಳ್ಳೇದಾಗ್ಲಿ.
ತುಂಬಾ ಧನ್ಯವಾದ, ತುಂಬಾ ಧನ್ಯವಾದ. ಸೊ ಹೀಗೆ ಆ, ರಾಯರ ಒಂದು ವಿಶೇಷತೆ ಎಲ್ಲೆಲ್ಲೂ ಕಾಣ್ತೇವೆ, ಪ್ರತಿಯೊಬ್ಬರಲ್ಲೂ ಕಾಣ್ತೇವೆ, ಮಕ್ಕಳಲ್ಲೂ ಕಾಣ್ತೇವೆ, ಒಂದು ವಯಸ್ಸಾದಲ್ಲೂ ಕೂಡ ಕಾಣ್ತೇವೆ. ಆ ವಿಶೇಷವಾಗಿ ನಾವು ವ್ಯಾಸರಾಜರ ಮಠಕ್ಕೆ ಇವತ್ತು ನಾವು ಬಂದಿರೋದು. ಆ ಮೂಲ ಸಂಸ್ಥಾನ ಜಗದ್ಗುರು ಮಧ್ವಾಚಾರ್ಯರ ಮೂಲ ಸಂಸ್ಥಾನದಲ್ಲಿ ಹಲವಾರು ಮಠಗಳಿವೆ. ವ್ಯಾಸರಾಜರ ಮಠ ಇರ್ಬೋದು, ಪಾದರಾಜರ ಮಠ ಇರ್ಬೋದು, ಹಾಗೂ ಮಂತ್ರಾಲಯದ ಮಠ ಇರ್ಬೋದು. ಸೊ ಉತ್ತರಾದಿ ಮಠ ಕೂಡ ಇದೆ. ಸೊ ಎಲ್ಲದರಲ್ಲೂ ರಾಯರ ಒಂದು ಇರುತ್ತೆ, ಆ ಬೃಂದಾವನ ಇರುತ್ತೆ. ಸೊ ಅಲ್ಲಿ ಹೋಗ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಇದು ನಲವತ್ತಾರನೇ ಮಠವಾಗಿ ನಿಮ್ಗೆ ತೋರಿಸಿದ್ರೆ ಸಂಪೂರ್ಣವಾಗಿ ರಾಯರ ದರ್ಶನವನ್ನು ನೋಡ್ಕೊಂಡು ಎಲ್ಲರಿಗೂ ಆಶೀರ್ವಾದ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊಂತೇನೆ. ನಮಸ್ಕಾರ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.